Davanagere Harihara ನಗರಾಭಿವೃದ್ಧಿ ಪ್ರಾಧಿಕಾರ ಕಚೇರಿಯಲ್ಲಿ ಮಂಗಳವಾರ ಸಂಜೆ ಬಜೆಟ್ ಮಂಡಿಸಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಎಂವಿ ವೆಂಕಟೇಶ್ ಬಜೆಟ್ ಅನ್ನ ಮಂಡಿಸಿದ್ರು. ದೂಡಾ ಬಜೆಟ್ ಹೈಲೈಟ್ಸ್ ಏನು ಅಂತೀರಾ? ಇಲ್ಲಿದೆ ನೋಡಿ. Davanagere Harihara ನಗರಾಭಿವೃದ್ಧಿ ಪ್ರಾಧಿಕಾರದ ಬಜೆಟ್ ಮಂಡನೆ. 1.3 ಕೋಟಿ ಉಳಿತಾಯ ಬಜೆಟ್ ಮಂಡಿಸಿದ ಜಿಲ್ಲಾಧಿಕಾರಿ ವೆಂಕಟೇಶ್. 101 ಕೋಟಿ ವೆಚ್ಚದಲ್ಲಿ ಸುಸಜ್ಜಿತ ಬಡಾವಣೆ ನಿರ್ಮಿಸಲು ತೀರ್ಮಾನ. Davanagere Harihara ನಗರಾಭಿವೃದ್ಧಿ ಪ್ರಾಧಿಕಾರದ ಬಜೆಟ್ ಮಂಗಳವಾರ ಸಂಜೆ ಮಂಡನೆಯಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಎಂವಿ ವೆಂಕಟೇಶ್ ಪ್ರಾಧಿಕಾರದ ಬಜೆಟ್ ಮಂಡನೆ ಮಾಡಿದರು. ನಿವೇಶನ ರಹಿತರಿಗೆ ನಿವೇಶನ ನೀಡಲು 101 ಕೋಟಿ ವೆಚ್ಚದಲ್ಲಿ ಸುಸಜ್ಜಿತ ಬಡಾವಣೆ ನಿರ್ಮಿಸಲು ಬಜೆಟ್ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು. ಬಡಾವಣೆ ನಿರ್ಮಾಣಕ್ಕೆ ಶೀಘ್ರವೇ ಜಾಗ ಗುರುತಿಸಿ ಕಾಮಗಾರಿ ಕಾರ್ಯರೂಪಕ್ಕೆ ತರಲು ಸಭೆಯಲ್ಲಿ ತೀರ್ಮಾನ ಮಾಡಲಾಯಿತು. ಅಲ್ಲದೆ ಬಿಪಿ ರಸ್ತೆಯಲ್ಲಿರುವ ವಿದ್ಯುತ್ ದೀಪಗಳನ್ನು ಬಾಡಾ ಕ್ರಾಸ್ವರೆಗೆ ವಿಸ್ತರಿಸಲು ತೀರ್ಮಾನ ಕೈಗೊಳ್ಳಲಾಯಿತು. ಇದೇ ವೇಳೆ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಈಗಿರುವ ರಿಂಗ್ ರೋಡ್ ಅನ್ನು ಬೇತೂರು ಬೈಪಾಸ್ವರೆಗೂ ವಿಸ್ತರಿಸಲು ಡಿಪಿಆರ್ ಸಿದ್ಧಪಡಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇದೇ ವೇಳೆ ನಗರದ ಅಭಿವೃದ್ಧಿಗೆ ಸಲಹೆ ಸೂಚನೆಯನ್ನ ನೀಡಿದರು.
ಬಡ್ಜೆಟ್ಟು ಮೀಟಿಂಗು ಎಲ್ಲ ಮಾಡಿದ್ವಿ. ಹೆಚ್ಚು ಕಡಿಮೆ 120 ಕೋಟಿ ಬಡ್ಜೆಟನ್ನು ಮಾಡಿ ಈಗ ನಾವು ಹೊಸ್ದಾಗಿ ಲೇಔಟ್ ಎಲ್ಲಿ ಮಾಡಬೇಕು ಅಂತ ಬಗ್ಗೆನೂ ಎರಡು ಹತ್ರ ನೋಡೋಕೆ ಹೇಳಿದ್ದೀವಿ. ಜಾಗನ ನೋಡಿದ್ರೆ ಒಳ್ಳೆ ಒಂದು ಲೇಔಟ್ ಮಾಡೋಣ. ಈಗ ಜೆ.ಎಚ್. ಪಟೇಲ್ ನಗರ ಆಗಿದ್ಮೇಲೆ ಮತ್ತೆ ಅವು ಆಗಿಲ್ಲ ಹೊಸ್ದಾಗಿ ಲೇಔಟ್ಗಳು. ಈಗ ಹೊಸ್ದಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗೈತಿ. ಅದ್ರ ಬಗ್ಗೆ ಆದಷ್ಟು ಬೇಗನೆ ತೆಗೆದುಕೊಳ್ತೇವೆ, ನಿರ್ಧಾರ ತೆಗೆದುಕೊಳ್ತೇವೆ. ಮತ್ತು ಆ ಕುಂದುವಾಡದಾಗ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ರೈತರ ಜಮೀನುಗಳ್ನ ಸುಮ್ಮನೆ ಹಿಂದಿನ ಸರ್ಕಾರ ಇದ್ದಾಗ ಸುಮ್ಮನೆ ನಮ್ಮ ಹೆಸ್ರಿಗೆ ಅಕ್ವಿಸಿಷನ್ ಮಾಡಿಸಿದೆ, ಇನ್ನೊಬ್ರಿಗೆ ಅಕ್ವಿಸಿಷನ್ ಮಾಡಿದೆ, ನಮ್ಮದೊಂದು ಸೈಟ್ ಐತಿ, ನಮ್ಮದೊಂದು ಹೊಲ ಐತಿ ಅನ್ಕಂತ ಮಾಡಿದ್ರು. ಅವ್ರು ರೈತರುಗಳು ಅಬ್ಜೆಕ್ಷನ್ ಹಾಕಿದ್ರು. ಅವನ್ನೆಲ್ಲ ವಿಡ್ರಾ ಮಾಡಬೇಕು ಅಂತಲೂ ಡಿಸಿಷನ್ ಮಾಡಿದ್ವಿ. ಹೌದೌದು, ಡಿಸೈಡ್ ಮಾಡಿ ಭಾಳ ದಿವಸ ಆಯಿತು. ಈಗ ಅದಕ್ಕೆ ಈಗ ಹೊಸ್ದಾಗೆ ಹುಡುಕ್ತದವೆ, ಎರಡು ಹತ್ರ ಹುಡುಕಕ್ಕೆ ಕೇಳೀವಿ, ಎರಡು ಕಡೆ ಹುಡುಕಿ ಹೇಳ್ತೇವೆ ಅದಾರ ನೆಕ್ಸ್ಟ್ ಮೀಟಿಂಗ್ನಾಗ.
ಇನ್ನು ಬಜೆಟ್ ಮೀಟಿಂಗ್ ಆರಂಭಕ್ಕೂ ಮುನ್ನವೇ Harihara bjp ಶಾಸಕ ಬಿಪಿ ಹರೀಶ್ ಒಂದಷ್ಟು ಚಕಾರವೆತ್ತಿದ್ರು. ಸಭೆಯಲ್ಲಿ ಯಾರ ಅಭಿಪ್ರಾಯವೂ ಕೇಳೋದಿಲ್ಲ, ಸಚಿವರು ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ಆರೋಪವನ್ನ ಮಾಡಿದ್ರು. ಇದಕ್ಕೆ ಸಭೆಯಲ್ಲೇ ಪ್ರತಿಕ್ರಿಯೆ ನೀಡಿದ ಮಲ್ಲಿಕಾರ್ಜುನ್, ನಿನ್ನದೇನಾದ್ರೂ ತಕರಾರು ಇದ್ರೆ ಬರೆದುಕೊಡು ಅಂತ ತಿರುಗೇಟು ನೀಡಿದ್ರು. ಇದರಿಂದ ಬೇಸರಗೊಂಡ ಬಿಪಿ ಹರೀಶ್ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಹಾಗೂ ಜಿಲ್ಲಾಧಿಕಾರಿ ಎಂವಿ ವೆಂಕಟೇಶ್ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ರು.
ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಒಂದು ರೀತಿಯ ಭ್ರಷ್ಟಾಚಾರದ ಗೂಡಾಗಿದೆ ಅಂಥೇಳಿ ಈ ಪ್ರಾಧಿಕಾರದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಆಗು ಹೋಗುಗಳನ್ನು ಸಭೆಯ ಗಮನಕ್ಕೆ ತಂದು ನೀವು ಅನುಮತಿಯನ್ನು, ಪ್ಲ್ಯಾನನ್ನು ಪ್ರತಿ ಏನೇ ಇದ್ದರೂ ಕೂಡ ಸಭೆಯಲ್ಲಿ ಚರ್ಚೆ ಮಾಡಿ ಕೊಡಿ ಅಂತಕ್ಕಂಥ ಒಂದು ಪತ್ರವನ್ನು ನಾನು ಜಿಲ್ಲಾಧಿಕಾರಿಗಳು ಹಾಗೂ ಪ್ರಾಧಿಕಾರದ ಅಧ್ಯಕ್ಷರಿಗೆ ಕೊಟ್ಟಿದ್ದೆ. ಆದರೆ ನಾನು ಕೊಟ್ಟ ನಂತರ ಕೂಡ ವ್ಯಾಪಾರ ಮಾಡೋ ರೀತಿಯಲ್ಲಿ ನಿನ್ನೆ ತನಕ ಪ್ಲ್ಯಾನ್ ಕೊಡೋದು, NOC ಕೊಡೋದು ಎಲ್ಲವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಇವತ್ತು ಸಭೆಯಲ್ಲಿ ನಾನು ಕೊಟ್ಟಿದ್ದ ಒಂದು ಪತ್ರಕ್ಕೆ ಬೆಲೆ ಕೊಟ್ಟಿಲ್ಲ. ಇಲ್ಲಿ ಭಾಳ ಭ್ರಷ್ಟಾಚಾರ ಆಗಿದೆ, ಇದಕ್ಕೆ ಕಾರಣ ಜಿಲ್ಲಾಧಿಕಾರಿಗಳೇ, davanagere ಜನರ ರಕ್ತ ಕುಡಿತಿದ್ದಾರೆ ಅಂಥೇಳಿ, ಅಂದರೆ ಭ್ರಷ್ಟಾಚಾರ ಅನ್ಯಾಯ ಮಾಡ್ತಾಯಿದ್ದಾರೆ, ಇದಕ್ಕೆಲ್ಲ ನೀವೇ ಜವಾಬ್ದಾರಿ ಅಂತೇಳಿದ್ವಿ.
ಒಟ್ಟಾರೆ ದೂಡಾ ಕಚೇರಿಯಲ್ಲಿ ನಡೆದ ಬಜೆಟ್ ಸಭೆ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಮತ್ತು ಬಿಪಿ ಹರೀಶ್ ನಡುವೆ ಕಿತ್ತಾಟಕ್ಕೆ ಕಾರಣವಾಯಿತು. ಇದೆಲ್ಲದರ ನಡುವೆ ಜಿಲ್ಲಾಧಿಕಾರಿ ಡಾಕ್ಟರ್ ಎಂವಿ ವೆಂಕಟೇಶ್ 1.3 ಕೋಟಿ ಉಳಿತಾಯ ಬಜೆಟ್ ಮಂಡನೆ ಮಾಡಿದರು. Annesh M, one Kannada news, Davanagere.